ನಮಸ್ಕಾರ. ಏನು ನಮ್ಮೆಲ್ಲರಿಗೂ ತಿಳಿದಿರುವಂತೆ ಸುಮಾರು ಒಂದು ತಿಂಗಳಿಂದ ಕೊಲ್ಲಾಪುರ ಕ್ರಾಸಿಂದ ಶುರುವಾಗಿ ಆಮೇಲೆ ನಮ್ಮ ಉತ್ತರ ಆಲ್ಮೋಸ್ಟ್ ಎಲ್ಲ ಉತ್ತರ ಕರ್ನಾಟಕದಲ್ಲಿ ಒಂದು ರೈತರಿಗೆ ಬೆಳೆದಂಥ ಬೆಳೆಗೆ ಒಂದು ಸೂಕ್ತ ಬೆಲೆ ನೀಡಬೇಕಂತ ಹೇಳ್ಬಿಟ್ಟು ಪ್ರತಿ ಟನ್ನಿಗೆ 3500 ನೀಡಬೇಕಂತ ಹೇಳ್ಬಿಟ್ಟು ಸುಮಾರು ಒಂದು ತಿಂಗಳಿಗಿಂತ ಜಾಸ್ತಿಯಾಗಿ ಎಲ್ಲ ರೈತರು ಹೋರಾಟ ಮಾಡ್ಕೊತ ಬಂದಿರ್ತಾರೆ.
ಇರ್ಲಿ ಇರ್ಲಿ. ಇರ್ಲಿ ಇರ್ಲಿ, ನಿಂಬಲ್ಲಿ ಇಟ್ಕೋರಿ.
ಅದೇ ಹೋರಾಟವನ್ನು ಗಮನದಲ್ಲಿಟ್ಕೊಂಡು ಮಾನ್ಯ ಘನ ಸರ್ಕಾರ ದಿನಾಂಕ 8-11-2025ರಂದು ಒಂದು ಆದೇಶ ಹೊರಡಿಸುತ್ತೆ. ಆ ಆದೇಶದ ಪ್ರಕಾರ ಎಲ್ಲ ಸರ್ಕಾರಿ ಮಾಲೀಕರು ಕೂಡ ತಮ್ಮ ಫ್ಯಾಕ್ಟ್ರಿ ಶುರು ಮಾಡೋಕ್ಕಿಂತ ಮುಂಚೆ ಒಂದು ರೇಟ್ ಅನೌನ್ಸ್ ಮಾಡಬೇಕು. ಆ ಸರ್ಕಾರದ ಆದೇಶದಂತೆ ರೇಟ್ ಅನೌನ್ಸ್ ಮಾಡಿದ ಮೇಲೆ ಅವರು ತಮ್ಮ ಫ್ಯಾಕ್ಟ್ರಿಯನ್ನು ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಆದೇಶ ನೀಡಿರುತ್ತೆ. ಅದೇ ತೆರನಾಗಿ ನಮ್ಮ ಭಾಗದಲ್ಲಿ ಸಿಂದಗಿ ಭಾಗದಲ್ಲಿ 3 ಫ್ಯಾಕ್ಟ್ರಿ ಬರ್ತವೆ. ಸಿಂದಗಿ ಮತ್ತು ಅಲ್ಮೇಲ್ ಸೇರಿ 3 ಬರ್ತವೆ. ಒಂದು ಸಂಗಮನಾಥ್, KB sugars ಮತ್ತು ಶ್ರೀ ಸಾಯಿ ಬಸವ ಅಂತ ಹೇಳ್ಬಿಟ್ಟು. ಈ ಮೂರು ಯಾವ ಫ್ಯಾಕ್ಟ್ರಿಯಲ್ಲಿ ಇನ್ನೂ ರೇಟ್ ಅನೌನ್ಸ್ ಮಾಡಿಲ್ಲ. ನಾನು 3 ಫ್ಯಾಕ್ಟ್ರಿ ಎಲ್ಲ MDಗಳ ಜೊತೆ ಸತತ ಇದರ ಕಾಂಟ್ಯಾಕ್ಟಲ್ಲಿ ಇದ್ದೀನಿ. ಅವ್ರು ಹೇಳಿದ್ದಾರೆ, ಸರ್ ನಾವು ಇವತ್ತು ಎನಿ ಕಂಡೀಷನ್ ಈಗ ನಾವು ಬೋರ್ಡ್ ಮೀಟಿಂಗ್ ಮಾಡ್ತಿದ್ದೀವಿ, ಇವತ್ತು ನಾವು ರೇಟ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಅವ್ರು ಹೇಳೋದು ಆ ಸ್ಲ್ಯಾಬಲ್ಲಿ ತಮಗೂ ಗೊತ್ತಿದೆ, ಎಲ್ಲ ರೈತ ಮುಖಂಡರಿಗೂ ಆ ಸರ್ಕಾರದ ಆದೇಶದಲ್ಲಿ 3 ಸ್ಲ್ಯಾಬ್ ಮಾಡಿದ್ದಾರೆ. ಒಂದು ರಿಕವರಿ ರೇಟು 9.5, 10.25, 11.25 ಅಂತ ಹೇಳ್ಬಿಟ್ಟು. ಆಮೇಲೆ ರಿಕವರಿ ರೇಟ್ ಮೇಲೆ ನಾವು ಅದನ್ನು ಮಾಡ್ತೀವಿ, ಸರ್ಕಾರದ ಆದೇಶನೂ ಫಾಲೋ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಬಟ್ ಆಲ್ರೆಡಿ ಸರ್ ಹೇಳಿದಂಗೆ ಸಂಗಮನಾಥ್ ಫ್ಯಾಕ್ಟ್ರಿ ಅವರು ಕ್ರಷಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಸರ್, ಏನೂ ರೇಟ್ ಅನೌನ್ಸ್ ಮಾಡ್ಲಾರ್ದ ಅಂತೇಳಿ. ಅಲ್ಲಿ ನಮ್ಮ ಇವರು ನಮ್ಮ ರೈತ ಮುಖಂಡರು ನನಗೆ ಫೋನ್ ಹಚ್ಚಿದ್ರು, ನಾನು ಫ್ಯಾಕ್ಟ್ರಿ ಅವ್ರ ಜೊತೆ ಮಾತಾಡಿದ್ದೇನೆ. ಈಗ ಏನು ಕಬ್ಬು ಕಟಾವು ಮಾಡಿದಾರಲ್ಲ ಅವರು, ಅವ್ನು ಇವತ್ತೇ ಅವನ್ನ ವೇಟ್ ಮಾಡಿಸ್ ವೇಯಿಂಗ್ ಮಷೀನಲ್ಲಿ ತೂಕ ಮಾಡಿಸೋಣ. ತೂಕ ಮಾಡಿಸಿ ಅವ್ರೇನು 3300 ಕೇಳ್ತಿದಾರಲ್ಲ, ಅಟ್ಲೀಸ್ಟ್ ಏನು ಕಡ್ದಿದ್ದಾರೆ ಇಲ್ಲಿವರೆಗೂ, ಅಲ್ಲಲ್ಲ 3300 ಅವ್ರು ಏನು ಕೇಳ್ತಿದಾರಲ್ಲ ಅದನ್ನ ನೀವು ಆ ರೈತರ ಜೊತೆ ಮಾತಾಡ್ಕೊಂಡು ನಿಮ್ಮ MD ಅವ್ರ ಜೊತೆ ಮಾಡ್ಕೊಂಡು ಇವತ್ತೇ ಫೈನಲ್ ಮಾಡ್ಬೇಕಂತ ಹೇಳಿದ್ದೀನಿ. ಆಯ್ತು ಸರ್, ನಾನು ನಮ್ಮ MD ಅವ್ರ ಜೊತೆ ಮಾತಾಡು ಅದನ್ನು ನಿಮಗೆ ನಮ್ಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಮ್ಮ ತಾಲೂಕು ಆಡಳಿತದಿಂದ ಮತ್ತು ಜಿಲ್ಲಾ ಆಡಳಿತದಿಂದ ನಾನು ರೈತ ಮುಖಂಡರಲ್ಲಿ ಏನು ಮನವಿ ಕಟ್ತೇನೆ ಅಂದ್ರೆ, ಫಸ್ಟಿಗೆ ಅವರು ಏನು 3 ಫ್ಯಾಕ್ಟ್ರಿದವ್ರು ರೇಟ್ ಅನೌನ್ಸ್ ಮಾಡಲಿ, ಅವ್ರು ಏನು ರೇಟ್ ಹೇಳ್ತಾರೆ ಕೇಳೋಣ. ಆಮೇಲೆ ಒಪ್ಪೋದು ಬಿಟ್ಟೋದು ಅದು ನಮ್ಮ ರೈತ ಬಾಂಧವ್ರಿಗೆ ನಮಗೆ ಬಿಟ್ಟದ್ದು. ಸೊ ಫಸ್ಟಿಗೆ ಅವ್ರಿಗೆ ಇವತ್ತು ಅವರು ಫೈನಲ್ ಮಾಡ್ತೀನಿ ಅಂತ ರೇಟು, ಇವತ್ತು ರೇಟ್ ಫೈನಲ್ ಮಾಡಿಬಿಟ್ಟು ಇವತ್ತು ಸಂಜೆ ಇಲ್ಲ ನಾಳೆ ಬೆಳಿಗ್ಗೆ ನಮ್ಮ ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ರೇಟ್ ಕೊಡ್ತಾರೆ. ಆ ರೇಟ್ ಒಂದ್ಸಲ ಫೈನಲ್ ಆದಮೇಲೆ ನಾವು ಒಂದು ಡಿಸಿಷನ್ ತಗೊಳ್ಳೋಣ. ಅಲ್ಲಿವರೆಗೂ ತಾವ್ಯಾರೂ ಕೂಡ ಏನು ಹೆದ್ದಾರಿ ಬಂದ್ ಮಾಡೋದಾಗ್ಲಿ, ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ತಾಲೂಕು ಆಡಳಿತದಿಂದ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ.